Hey, hi, hello, namaste. Welcome to my YouTube channel Ride with Niri. ಎಲ್ಲರಿಗೂ good morning from. Hi guys, ಇದು ಬಂದ್ಬಿಟ್ಟು ಡ್ರೈವ್ ಅಪ್ಡೇಟ್. ಈಗ ನಾವು ಗೋವಾ ರೀಚ್ ಆಗಾಯಿತು. ಜಸ್ಟ್ ಈಗ ಕರೆಕ್ಟಾಗಿ 11 ಗಂಟೆ 3 ನಿಮಿಷ ಸಮಯ. Welcome back guys. ಯಲ್ಲಾಪುರದಿಂದ ಕಾರವಾರದ ಕಡೆಗೆ ರೋಡಂತೂ ಇಷ್ಟೊತ್ತು ಮಸ್ತ್ ಇತ್ತು. ಇದ್ದಕ್ಕಿದ್ದಾಗೆ ಫುಲ್ ಗುಂಡಿಗಳ ರೋಡ್ ಸಿಕ್ಬಿಡ್ತು. ರೋಡ್ ಇದೇ ಥರ ಇದೆ, ಫುಲ್ ಘಾಟ್ ಸೆಕ್ಷನು, ಫುಲ್ ಅಂದರೆ ಫುಲ್ ಕ್ರೇಜಿ ಇದೆ. ಆಲ್ರೆಡಿ ಸಮಯ 6:40. ಓ ಮೈ ಗಾಡ್, ನಂಬಲಿಕ್ಕೆ ಆಗ್ತಾ ಇಲ್ಲ ಇಷ್ಟು ಟೈಮ್ ಆಗಿದೆ ಅಂತಂತಂದರೆ. ರೋಡ್ ಅಂತೂ ಮಸ್ತ್ ಅಂದರೆ ಮಸ್ತ್ ಇದೆ. ಸೊ ಡ್ರೈವ್ ಚೆನ್ನಾಗಿ ಹೋಗ್ತಾ ಇದೆ. ಈ ರೋಡಲ್ಲಿ ಬರೀ ಲಾರಿಗಳೇ ಇದೆ, ಲಾರಿಗಳು ಬಿಟ್ಟರೆ ಬೇರೆ ಏನೂ ಇಲ್ಲ. ತುಂಬ ಘಾಟ್ ಸೆಕ್ಷನ್ ಇದೆ.
Audio Jungle. Audio Jungle. Audio Jungle. Audio Jungle. Audio Jungle.
Hey, hi, hello, namaste. Welcome to my YouTube channel Ride with Niri. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರಮ್ ಕಾರವಾರ. ಈಗ ಬಂದ್ಬಿಟ್ಟು ಸದ್ಯಕ್ಕೆ ಮಂಗಳೂರು ಟು ಗೋವಾ ಹೈವೇಗೆ ಬಂದ್ವಿ. ಜಸ್ಟ್ ಈಗ ಚೆನ್ನಾಗಿ ಬಂದು ಕನೆಕ್ಟ್ ಆಗಿದ್ದೀವಿ. ಸೊ ವ್ಯೂ ನೋಡ್ತಾ ಇರ್ಬೋದು ನೀವು, ಕ್ರೇಜಿ ಅಂದರೆ ಕ್ರೇಜಿ ಇದೆ. ಬೆಂಕಿ ಬಸ್ಗಳೆಲ್ಲ ರೋಡಲ್ಲಿದೆ. ಇದೊಂಥರ ಹೆಂಗಂದರೆ ನಾರ್ತ್ ಸೈಡ್ ಹೋದರೆ ಹಿಂಗಿರುತ್ತೆ. ಸೊ ಈ ಕಡೆಗೂ ಬಂದರೆ ಹಿಂಗೆ ಇರುತ್ತೆ. ಹಸುಗಳು, ಕರುಗಳು, ಆನೆಗಳು ಎಲ್ಲ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ರೋಡಲ್ಲೇ ನಿಂತಿರುತ್ತೆ, ರೋಡಲ್ಲೇ ಮಲ್ಕೊಂಡಿರುತ್ತೆ. ಅವ್ರಿಗೆಲ್ಲ ಮನೆ ಇರಲ್ಲ. ತುಂಬ ಕ್ರೇಜಿ ವ್ಯೂ ಇದೆ ಫ್ರಂಟಲ್ಲಿ. ಹಾಯ್ ಗಾಯ್ಸ್, ಈಗ ಕಾರವಾರ ಎಂಟ್ರಿ ಆಗ್ತಾ ಇದ್ದೀವಿ. ಕಾರವಾರ ಎಂಟ್ರಿ ಆಗ್ತಾ ಇದ್ದೀವಿ ಅಂತಂದ್ರೆ ಫಸ್ಟ್ ಏನ್ ಮಾಡ್ಬೇಕು ಹೇಳಿ? ಟನಲ್ ಒಳಗಡೆಯಿಂದ ಹೊರಗಡೆ ಹೋಗ್ಬೇಕು. ಅದಾದ್ಮೇಲೆ ಕಾರವಾರ ಬರುತ್ತೆ.
No comments, no comments.
ಇಲ್ಲ. ಸೊ ನಮ್ಮ ಈ ಡ್ರೈವ್ನಲ್ಲಿ ಫಸ್ಟ್ ಟನಲ್ ಅಂತಾನೆ ಹೇಳ್ಬೋದು. ನೀವು ಮಂಗಳೂರು ಕಡೆಯಿಂದ ಗೋವಾ ಹೋಗ್ತಾ ಇದ್ದೀರಾ ಅಂತಂದ್ರೆ 100% ನೀವು ಟನಲ್ನ ಕ್ರಾಸ್ ಮಾಡಲೇಬೇಕು.
ಬೆಂಕಿ ಬೆಂಕಿ ತರ ಇದೆ ಟನಲ್.
Tunnel number 1.
ಈಗ ಟನಲ್ ನಂಬರ್ 2 ನ ಎಂಟ್ರಿ ಆಗ್ತಾ ಇದ್ದೀವಿ.
Exit from tunnel number 1 and exit
Entering from tunnel number 2.
Entering into tunnel number 2.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಎರಡನೇ ಟನಲ್ ಒಳಗಡೆ ಎಂಟ್ರಿ ಆಗಾಯ್ತು.
ಟ್ರೈನಲ್ಲಿ ಹೋಗ್ತಾರೆ.
ಬೆಂಕಿ ಬೆಂಕಿ ಗುರು.
Goa straight. Karwar left.
ನಾವೀಗ ಗೋವಾಗೆ ಹೋಗ್ತಾ ಇರೋದ್ರಿಂದ ನಾವು ಸ್ಟ್ರೈಟೇ ಹೋಗ್ಬೇಕು. ಆ ಕಡೆಗೆ ಹೋದ್ರೆ ಕಾರವಾರ. ನಾವೀಗ ಕಾರವಾರಕ್ಕೆ ಹೋಗ್ಬಿಡ್ತಾ ಇದೀವಿ ರೊಚ್ಚಿಗೆ ಎದ್ಬಿಟ್ಟು. ಕಾರವಾರದ ಕಾಗೆನ ಏನಿದು?
भाई मजा आया। और मैं ये जो मजा है हिंदुस्तान के हर व्यक्ति को देना चाहता
ಅದು
ಅದು ಗೊತ್ತಿಲ್ಲ, ಅದ್ಯಾವುದಕ್ಕಾಗಿ ಯಾವುದು.
ಸೊ ಇದು ನೀವೇನು ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಕಾರವಾರದ ಬೀಚ್ ಇದು. ಸೊ ನಾವೀಗ ಗೋವಾಗೆ ಹೋಗ್ತಾ ಇರೋದ್ರಿಂದ ನಾವಿಲ್ಲೇ ನೀನು ಸ್ಟಾಪ್ ಮಾಡ್ತಾ ಇಲ್ಲ. ಇಲ್ಲಿ ಸಹ ನಿಮಗೆ ಬೋಟಿಂಗ್ ಎಲ್ಲನೂ ಇದೆ ನೋಡಿ. ಅಲ್ಲಿ ನಿಮ್ಮನ್ನು ಇಲ್ಲಿಂದ ನೋಡ್ತಾ ಇರ್ಬೋದು, ನೀರಲ್ಲೆಲ್ಲ ಆಡ್ತಾ ಇದ್ದಾರೆ. ಸೊ ಅದೇ ಥರ ನಿಮಗೆ ಅಲ್ಲಿ ಐಲ್ಯಾಂಡ್ಸ್ ಇದೆ. ಸೊ ಇಲ್ಲಿನೂ ಐಲ್ಯಾಂಡ್ ರೈಡ್ ಎಲ್ಲ ನಿಮಗೆ ಸಿಗುತ್ತೆ. ನಾರ್ಮಲ್ ಬೋಟಲ್ಲಿ ಹೋದ್ರೆ ಐಲ್ಯಾಂಡ್ ರೈಡ್ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ತುಂಬ ಕ್ರೇಜಿ ಅಂದರೆ ಕ್ರೇಜಿ ವ್ಯೂ ಇಲ್ಲಿಂದ ಮಾರ್ನಿಂಗ್ ಮಾರ್ನಿಂಗ್. ಹೇಳು, ಕಾಳಿ ನದಿ ಮೇಲೆ ಹೋಗ್ತಾ ಇದ್ದೀವಿ ನಾವೀಗ ಅಂತ. ತುಂಬಾ ಮೇಲೆ ಇಲ್ಲಿ ನೋಡಿ, ಬೆಂಕಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅಂದ್ರೆ ಬೆಟ್ಟದ ಮೇಲೆ ಬಿಲ್ಡಿಂಗ್ ಕಟ್ಟಿದ್ದಾರೆ.
ಮನೆ ಇದೆ ನೋಡಿ.
ಬಿಲ್ಡಿಂಗ್ ಮೇಲೆ ಒಂದು ಮನೆ ಕಟ್ಟಿದ್ದಾರೆ. ಮತ್ತೆ ಅಪ್ಪ ಏನ್ ಜನ,
ಬಿಲ್ಡಿಂಗ್ ಮೇಲೆ ಮನೆ ಅಲ್ಲ, ಬೆಟ್ಟದ ಮೇಲೆ ಮನೆ.
ಎಂತ ಜನ ಮಾರ್ರೆ, ಮನೆ ಮೇಲೆ ಬೆಟ್ಟ ಬೆಟ್ಟ,
ಎರಡು ಒಂದೇ.
ಬೆಂಕಿ ಮಾತ್ರ.
ಇಲ್ಲಿ ನೋಡಿ ಎಷ್ಟು ಬೋಟ್ಗಳಿದಾವೆ ನೋಡಿ. ಕಾಳಿ ನದಿ
ತುಂಬಾ ಬೋಟ್ಗಳಿದಾವೆ. ಕಾಳಿ ನದಿನೇ, ನದಿ ಮೇಲೆನೆ ಬೋಟ್ ಇದೆ, ಬೋಟ್ ಮೇಲೆನೂ ನದಿ ಇದೆ.
ಬೋಟಿನ ಮೇಲೆ ನಾವಿದ್ದೀವಿ.
ಯಾವ ಇವೆಲ್ಲ ಬಿಡೋದಿಲ್ಲ ಅಂತ.
ಎಲ್ಲ ರೋಡ್ ಮೇಲೆ ನಾವಿದ್ದೀವಿ. ಎಲ್ಲ ಹುಚ್ಚರಾಗ್ಬಿಟ್ಟು ನದಿ ಮೇಲೆ ಹೆಂಗೆ ಬೋಟ್.
ಸೊ ಈಗ ನಾನು ಬಸಂತ್ ಅವರು ಬ್ರೇಕ್ಫಾಸ್ಟ್ ತಿನ್ನೋದಕ್ಕೆ ಉಣ್ಣೋದಕ್ಕೆ ಬಂದಿದ್ದೀವಿ. ಬಸಂತ್ ಅವ್ರು ಏನು ಆರ್ಡರ್ ಮಾಡಿದ್ದಾರೆ? ಬಸಂತ್ ಅವರೇ? ಓ, ಬಸಂತ್ ಅವರು ಇಡ್ಲಿ ವಡ ಸಾಂಬಾರ್ ಡಿಪ್ ಆರ್ಡರ್ ಮಾಡಿದ್ದಾರೆ. ಏನಕ್ಕೆ ಸಾಂಬಾರ್ ಡಿಪ್ ಆರ್ಡರ್ ಮಾಡಿದ್ರಿ ಇವತ್ತು ನೀವು? ನೀವು ನಿಮ್ಮ ಫೇವ್ರೇಟ್ ಪಲಾವ್ ಅಲ್ವಾ?
ಅಲ್ಲ, ಪಲಾವ್ ತೊಗೊಂಬೋದಿತ್ತಲ್ವ ನೀವು? ಏನಕ್ಕೆ ಪಲಾವ್ ತಗೊಳ್ಳಿಲ್ಲ? ಸುಮ್ಮನೆ.
ಪೂರಿನಾ
ಇವತ್ತು ನಾವು ಕಾರವಾರ ಆದಮೇಲೆ ಈಗ ಬ್ರೇಕ್ಫಾಸ್ಟ್ಗೋಸ್ಕರ ನಿಲ್ಲಿಸಿದ್ವಿ. ಈಗ ಬಸಂತ್ ಅವರು ಎಲ್ಲರೂ Almost idli vada sambar ಟಿಫಿನ್ order ಮಾಡಿದ್ದೀವಿ.
Idli vada, kesari bath.
ಸೊ ತಿಂದ್ಬಿಟ್ಟು ನೋಡುವ ಹೇಗಿದೆ ಅಂತ. ನಾವು ಈಗ ನಮಗೆ ಇಡ್ಲಿ ವಡ ಇಲ್ಲಿ ಬಂದಿದೆ.
ನಾವು ಇಲ್ಲಿ ಇಲ್ಲಿ ತಿನ್ನಕ್ಕೆ ಬಂದದ್ದು.
ಬಸಂತ್ ಅವರೇ ತಿನ್ನಿ, ತಿಂದು ಹೇಳಿ ಅಲ್ಲ.
ಇಡ್ಲಿಗೆ
ನಮ್ಮ ಇಡ್ಲಿ ಬಂದಿದೆ, ನೋಡುವ.
ಸ್ಪೂನ್ ಒಂದೇ ಒಂದಿದೆ.
ಆಹಾ,
Congratulation brother. Lottery, income tax.
Wow, ಏನು ಇಡ್ಲಿ!
ಒಂದೇ ಸ್ಪೂನು ಇವರೇ ಇವರಿಗೆ.
ಸಾವು ಮಾರ್ರೆ.
ಬಸಂತ್ ಅವರೇ, ತಿಂಡಿ ಹೇಗಿತ್ತು ಇಲ್ಲಿ? ತಿಂಡಿ ತಿಂದ್ರಲ್ಲ ನೀವು,
ಐನಾಕ್ಸ್.
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಏನು ಇಡ್ಲಿ ವಡ ಇಷ್ಟ ಆಯ್ತಾ ನಿಮಗೆ?
ಲೇಟ್ ಆಗತ್ತೆ.
ಪಲಾವ್ ಇಷ್ಟ ಆಯ್ತಾ?
ಪಲಾವ್.
ಪಲಾವ್ ತುಂಬ ಇಷ್ಟ ಆಯ್ತಾ? ಮತ್ತೆ ಇದು ತಿಂದ್ರಲ್ಲ, ಕೇಸರಿ ಬಾತ್ ತಿಂದ್ರಲ್ಲ, ಅದು ಚೆನ್ನಾಗಿತ್ತಾ?
ಅದು ಚೆನ್ನಾಗಿತ್ತು.
ಈಗ ಟೀ ಕುಡಿಯುವ, ಟೀ ಕುಡಿದು ನೋಡುವ ಹೇಗಿದೆ ಅಂತ. ಓ ಬಸಂತ್ ಅವರೇ, ಟೀ ತುಂಬ ಚಂದ ಇದೆ. ನೀವು ಟೀ ಕುಡಿಯೋದಿಲ್ವಾ?
ಹೇಳ, ಮಾತಾಡ ಮಾತಾಡ.
ಟೀ ಕುಡಿಯಲ್ವಾ?
ಕುಡಿಯಲ್ಲ.
ಏ ಟೀ ಕುಡಿಬೇಕು ಮಾರ್ರೆ, ಟೀ ಚಂದ ಇದೆ.
ಒಳ್ಳೆ ಮಂಗನ್ ತರ ಮಾಡ್ಬೇಡ.
101 kilometer from here, Panvel 608 kilometer.
okay, Panaji ಇನ್ನು 101 ಕಿಲೋಮೀಟರ್ ಇದೆ. ಈಗ ಜಸ್ಟ್ ಕಾರವಾರದಿಂದ ಊಟ, ಸಾರಿ ತಿಂಡಿ ತಿನ್ಕೊಂಡು ಈಗ ಜಸ್ಟ್ ಹೊರಟಾಯ್ತು. ಈಗ ಸ್ಟಾರ್ಟ್ ಆಗಿದ್ದೀವಿ. ಇನ್ನು ರೀಚ್ ಆಗೋದು ನನಗೆ ಗೊತ್ತಿದ್ದಾಗ ಎಷ್ಟೊತ್ತಾಗತ್ತೆ ರೀಚ್ ಆಗೋದು?
ಇವಾಗ ನಮ್ಮ ಪ್ರಯಾಣ ಪಣಜಿ.
ಇನ್ನು 2 ಅವರ್ಸ್.
ಪಣಜಿಮ್ಗೆ ಇನ್ನು ಇಲ್ಲಿಂದ 2 ಅವರ್ಸ್ ಆಗುತ್ತೆ. ಸೊ ಈಗ ನಾವು ಮಂಗಳೂರು ಕಡೆಯಿಂದ ಹೋಗ್ತಾ ಇರೋದ್ರಿಂದ ಇದು ಫುಲ್ ಕಂಪ್ಲೀಟ್ ಹೈವೇ ಇದೆ. ರೋಡ್ ಚೆನ್ನಾಗಿರುತ್ತೆ, ಆರಾಮಾಗಿ ಚಚಾಡ್ಕೊಂಡು ಹೋಗ್ಬೋದು.
ಚಚ್ಚಾಡ್ಕೊಂಡು ಹೋಗ್ಬೋದು, ಜಂಪ್ ಮಾಡ್ಕೊಂಡು ಹೋಗ್ಬೋದು.
ಬಟ್ ರೋಡ್ ಫ್ರೀ ಇರಬೇಕು. ರೋಡ್ ಫ್ರೀ ಇದ್ರೆ ಆರಾಮಾಗಿ ಹೋಗ್ಬೋದು, ಇಲ್ಲ ಅಂತಂದ್ರೆ ಕಷ್ಟ. ಈ ರೋಡಲ್ಲಿ ತುಂಬಾ ಲಾರಿಗಳಿರುತ್ತೆ ಪೆಟ್ರೋಲಿಯಂದು. ಸ್ವಲ್ಪ ದೂರ ಹೋದ್ಮೇಲೆ ಈಗ ಸದ್ಯಕ್ಕಂತೂ ಹೈವೇ ಇದೆ, ಆಮೇಲೆ ಸಿಂಗಲ್ ಲೈನ್ ಹೈವೇ ಆಗುತ್ತೆ.
ನೀವು ಪೆಟ್ರೋಲ್ ಬಂಕ್ ಅಲ್ಲಿ ಮಾಡಿಲ್ವಾ? ಪೆಟ್ರೋಲ್ ಇಷ್ಟು ಹಾಕಿದ್ವಿ ನಾವು.
ಪೆಟ್ರೋಲ್ ಎಲ್ಲ ಹಾಕೋದೆಲ್ಲ ನಾವು ವಿಡಿಯೋ ಮಾಡಿಲ್ಲ,
ಮಾಡ್ಬೇಕು ನೋಡಿ, ನಾವು ಇಷ್ಟು ಹಾಕಿದ್ವಿ, ಮುಂದೆ ನಿಮ್ಗೂ ಎಷ್ಟೆಷ್ಟು ಬೇಕಾಗತ್ತೆ ಅಂತ.
ನೆಕ್ಸ್ಟ್ ಟೈಮಿಂದ ಎಲ್ಲ ವಿಡಿಯೋ ಮಾಡುವ. ಓ, ನಿಮ್ಗೆ ಅದೆಲ್ಲ ಬೇಕಂತಂದ್ರೆ ಹೇಳಿ, ನೆಕ್ಸ್ಟ್ ಒಂದು ಪೆಟ್ರೋಲ್ಗೋಸ್ಕರನೇ ಒಂದು ಟ್ರಿಪ್ ಬರ್ತೀವಿ ಬ್ಯಾಂಗ್ಳೂರಿಂದ.
ಅದಕ್ಕೆ ಅಂತ ನಾನು ಲಾಗ್ ಮಾಡ್ತೀವಿ ಹೇಳಿ.
ಅದಕ್ಕೆ ಒಂದು ಸ್ಪಾನ್ಸರ್ ಮಾಡಿ ಆಯ್ತಾ? ಯಾವ್ದಾದ್ರು ಪೆಟ್ರೋಲ್ ಪಂಪ್ ಅವ್ರು ಒಂದು ಸ್ಪಾನ್ಸರ್ ಮಾಡಿ.
ಇಲ್ಲ, ಪೆಟ್ರೋಲ್ ಪಂಪ್ ಬರಲ್ಲ, company petrol company HPCL, HP ಅವರು,
ಹಾ, HP ಅದೇನೆ.
ಅದಕ್ಕೆ ಅಂತ ನಾನು ಲಾಗ್ ಮಾಡ್ತೀವಿ ಹೇಳಿ.
ಇಂಡಿಯನ್ ಕೂತೆಲ್ಲ ಅಮ್ಮ ನಿಂತ್ಕೊಂಡು ಹೋಗ್ ನಿಂತ್ಕೊಂಡ್ಬಿಟ್ಟವಳೆ.
ಓಕೆ ಗಾಯ್ಸ್, ನಾವೀಗ ಗೋವಾ ಒಳಗಡೆ ಅಫಿಷಿಯಲ್ ಆಗಿ ಎಂಟರ್ ಆದ್ವಿ. ನೋಡ್ಬೋದು ಗೋವಾ ಒಳಗಡೆ ಹೆಂಗ್ ಎಂಟರ್ ಆದ್ವಿ ಅಂತ ಗೊತ್ತಾಗುತ್ತೆ ಅಂದ್ರೆ ರೋಡ್ಗಳು ಚಿಕ್ಕವಾಗೋದ್ವು. ಸೊ ಇಲ್ಲೇ ಗೊತ್ತಾಗುತ್ತೆ ನಾವು ಗೋವಾಗೆ ಎಂಟ್ರಿ ಆದ್ವಿ ಅಂತ.
ಚೋಟಾ ಬಚ್ಚ ಸಮಾಜಕ್ಕೆ
ಚೋಟಾ ಚೋಟಾ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ರೋಡ್ಸ್ ಹೋಗಿ ಇದರ್. ಸೊ ಗೋವಾಗೆ ಎಂಟ್ರ್ ಆಗಿ ಆಯಿತು. ಇಲ್ಲಿಂದ ಇದೇ ಥರ ಇರುತ್ತೆ single line road up to ಪಣಜಿಮ್ವರೆಗೂ. Hello guys, almost Goa reach ಆಗಾಯ್ತು. ಗೋವಾದಲ್ಲಿ ಇದೀವಿ ಅನ್ಸುತ್ತೆ ಅಲ್ಲ, ಗೋವಾದಲ್ಲೇ ಇದೀವಿ,
ಗೋವಾದಲ್ಲಿ ಇದೀವಿ.
ಔಟ್ಸ್ಕರ್ಟ್ಸಲ್ಲಿ ಇದೀವಿ. ಇನ್ನು ಗೋವಾ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ಈಗ ಫಸ್ಟ್ ನಾವು ಹೋಗ್ತಾ ಇರೋ ಲೊಕೇಶನ್ಗೆ ಹೋಗ್ತಾ ಇದೀವಿ. ಹೋಗ್ಬಿಟ್ಟು ದಬಾಕೊಂಡು ದಬಾಕೊಂಡು ಮಲ್ಕೊಂಡು ಮಲ್ಕೊಂಡು ಆಮೇಲೆ ಉಳಿದಿದ್ದ ಕೆಲಸಗಳು.
ಸಮಯ 10:30 AM ಈಗ. ಆ್ಯಕ್ಚುಲಿ ನಿನ್ನೆ ನಾವು ಆಲ್ಮೋಸ್ಟ್ 10:30ಗೆ ನೈಟ್ ಹೊರಟಿದ್ದು, ಈಗ ಬೆಳಗ್ಗೆ 10:30 ಆಗಿದೆ. ಈಗ ಗೋವಾ ರೀಚ್ ಆಗ್ತಾ ಇದ್ದೀವಿ. ಅದನ್ನು ಆಲ್ಮೋಸ್ಟ್ ನಾನ್ ಸ್ಟಾಪ್ ಅಂತಲೇ ಅಂದ್ಕೊಳ್ಳಿ. ಎಲ್ಲೂ ಜಸ್ಟ್ ಪಿಟ್ ಸ್ಟಾಪ್ಸ್ ಅಷ್ಟೇ ತೊಗೊಂಡಿದ್ದೀವಿ. ಅದು ಬಿಟ್ಟರೆ ಇನ್ನೆಲ್ಲೂ ರೆಸ್ಟ್ ಅಂತ ಹೇಳ್ಬಿಟ್ಟು ಏನೂ ತೊಗೊಂಡಿಲ್ಲ. ನಾನ್ ಸ್ಟಾಪ್ ಓಡಿಸ್ತಾನೆ ಇದ್ರು ಇವಾಗ ರೀಚ್ ಆಗ್ತಾ ಇದ್ದೀವಿ ಗೋವಾ. ಇನ್ನೂ ನಾವು ಹೋಗ್ಬೇಕಾಗಿರುವಂಥ ಡೆಸ್ಟಿನೇಷನ್ಗೆ 27 ಕಿಲೋಮೀಟ್ರ್ ಇದೆ. 41 ನಿಮಿಷ ತೋರಿಸ್ತಾ ಇದೆ. ಲೈಕ್ ಹೈವೇಗಳಲ್ಲಿ ನೀವು ಟೈಮ್ನ ಪಿಕಪ್ ಮಾಡ್ಬೋದು. ಒನ್ಸ್ ನೀವು ಸಿಂಗಲ್ ಲೈನ್ ಹೈವೇಗಳಿಗೆ ಬಂದಮೇಲೆ ಸ್ವಲ್ಪ ಕಷ್ಟನೇ. ಗೋವಾ ರೋಡ್ಗಳಂತೂ ತುಂಬ ಖರಾಬ್ ಅಂದರೆ ಖರಾಬಾಗಿರುತ್ತೆ, ಏನು ಮಾಡ್ಲಿಕ್ಕಾಗಲ್ಲ. ಗೋವಾದಲ್ಲಿ ರ್ಯಾಂಪ್ ಬ್ರಿಡ್ಜ್, ಸೊ ಇದ್ರ ಮೇಲೆ ಹೆವಿ ವೆಹಿಕಲ್ಸ್ ಯಾವುದು ಅಲೋ ಇರಲ್ಲ. ಓನ್ಲಿ ಲೈಕ್ ಕಾರ್ಸ್ ಮತ್ತು ಚಿಕ್ಕ ಚಿಕ್ಕದು ಟಾಟಾ ಏಸ್ ಆ ಥರದ್ದು ಮಾತ್ರ. ನೋಡ್ತಾ ಇರ್ಬೋದು ನೀವು ರ್ಯಾಂಪ್ ನೋಡಿ, ಇಲ್ಲೆಲ್ಲ ಫುಲ್ ಕಂಪ್ಲೀಟ್ ರ್ಯಾಂಪ್ ಇದೆ. ಏನೋ ಕೆಲಸ ನಡೀತಾ ಇದೆ ಅನ್ಸುತ್ತೆ, ಸೊ ಅದಕ್ಕೆ ರ್ಯಾಂಪ್. ಅದಾದಮೇಲೆ ನಾರ್ಮಲ್ ಇದೆ, ಅಷ್ಟು ಮಾತ್ರನೇ. ಹಾಯ್ ಗಾಯ್ಸ್, ಇದು ಬಂದ್ಬಿಟ್ಟು ಡ್ರೈವ್ ಅಪ್ಡೇಟ್. ಈಗ ನಾವು ಗೋವಾ ರೀಚ್ ಆಗಾಯಿತು. ಜಸ್ಟ್ ಈಗ ಕರೆಕ್ಟಾಗಿ 11 ಗಂಟೆ 3 ನಿಮಿಷ ಸಮಯ, 11 ಗಂಟೆ 3 ನಿಮಿಷ ಆಗಿದೆ. ಈಗ ಗೋವಾ ರೀಚ್ ಆಗಿದ್ದೀವಿ. ಲಿಟ್ರಲಿ ನಾವು ನಿನ್ನೆ ನೈಟ್ 10:30ಗೆ ನಾವು ಬ್ಯಾಂಗ್ಳೂರ್ನ ಬಿಟ್ಟಿದ್ದು. ಬ್ಯಾಂಗ್ಳೂರ್ನ ಬಿಟ್ಟು ಈಗ 11 ಗಂಟೆಗೆ ಏನಪ್ಪ ಇಷ್ಟೊಂದು ಟೈಮ್ ತೊಗೊಂಡ ಅಂತ ಅನ್ಸ್ಬೋದು. ಗೋವಾ ಜರ್ನಿ ಅಂತೂ ಯಾವಾಗಲೂ ಹೀಗೆ ಇರುತ್ತೆ. ನೀವು ಯಾವುದೇ ಥರ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ರು ಸಹ ಲೇಟ್ ಆಗೇ ಆಗುತ್ತೆ. Because ಇಲ್ಲಿನ ರೋಡ್ಗಳು ಆ ಥರ ಇದೆ. ಎಷ್ಟೇ ನೀವು ಫಾಸ್ಟಾಗಿ ಬರ್ತೀರಾ ಅಂತಂದ್ರೂ ಬರ್ಲಿಕ್ಕಾಗಲ್ಲ, because complete single line highway ಇರುತ್ತೆ. ಹಾಗಾಗಿ ಲೇಟ್ ಆಗೇ ಆಗುತ್ತೆ. ಟೋಟಲ್ ನಮಗೆ ದಾಸರಳ್ಳಿಯಿಂದ 632 ಕಿಲೋಮೀಟ್ರ್ ಆಗಿದೆ. ಸೊ ಟ್ರಿಪ್ ಬಂದ್ಬಿಟ್ಟು ನಾವು ಝೀರೋ ಮಾಡಿದ್ವಿ. 632 ಕಿಲೋಮೀಟ್ರ್ ಆಯಿತು ಕರೆಕ್ಟಾಗಿ ಇಲ್ಲಿ ಬರಲಿಕ್ಕೆ ನಮಗೆ. ಅಲ್ಲಿಗೆ 10:30 ಅಂತಂತಂದರೆ ಈಗ 11 ಗಂಟೆ ಲೆಕ್ಕ ಹಾಕ್ಕೊಳ್ಳಿ ನೀವೇ ಎಷ್ಟು ಟೈಮ್ ಆಗಿದೆ ನಮಗೆ ಬರಲಿಕ್ಕೆ ಅಂತ ಹೇಳ್ಬಿಟ್ಟು. Complete like non stop drive ಮಾಡಿರೋದು. I mean just pit stop ಮತ್ತು ಮಾರ್ನಿಂಗ್ ಒಂದು ಬ್ರೇಕ್ಫಾಸ್ಟ್ ಸ್ಟಾಪ್ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲೂ ಅಂದರೆ ಡ್ರೈವಿಗೆ ಅಂತ ಹೇಳ್ಬಿಟ್ಟು ಸ್ಟಾಪ್ ಕೊಟ್ಟಿಲ್ಲ, ಕಂಟಿನ್ಯೂಸ್ ಓಡಿಸ್ಕೊಂಡು ಬಂದಿದ್ದೀವಿ. ಓಕೆ, ನೆಕ್ಸ್ಟು ಫ್ರೆಶ್ ಅಪ್ ಎಲ್ಲ ಆಗಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನೆಕ್ಸ್ಟು ಸಿಗೋಣ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ಸದ್ಯಕ್ಕೆ ಬಾಯ್ ಬಾಯ್, ಸಿಗೋಣ.